Hi everyone, ಹೆಂಗದಿರಿ? ಚಲೋ ಅದರಿ ಅನ್ಕೊಂಡೇನಿ. Welcome to Shridevi GM Foodies channel. ನಾನು ಇವತ್ತು ನಿಮಗೆ ಹಾಲಿನ ಪೌಡರ್ ಇಂದ ತುಂಬ ರಸಮಲೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ರೀ. ತುಂಬಾನೇ ಸಾಫ್ಟ್ ಆಗಿ ಬರ್ತದ ರೀ, ತುಂಬಾನೇ ಚೆನ್ನಾಗಿರ್ತದ ರೀ. ಅದಕ್ಕೆ ನಾ ರೀ ಒಂದೆರಡು ಬಟ್ಲ ಹಾಲಿನ ಪೌಡರ್ ತಗೊಂಡೇನ್ರಿ. ಎಲ್ಲರೂ ಹಾಲ್ದಿಂದ ಮಾಡ್ತಾರೆ, ನಾ ಹಾಲಿನ ಪೌಡರ್ ಇಂದ ಮಾಡಿ ನೋಡ್ಬೇಕಂತ ಮಾಡ್ತಾ ಇದ್ದೇನ್ರಿ. ತುಂಬಾನೇ ಚೆನ್ನಾಗಿ ಚಲೋ ಬಂದೈತ್ರಿ. ಈ ಒಂದೆರಡು ಬಟ್ಲ ಹಾಲಿನ ಪೌಡರ್ ರೀ ನಾನು ಒಂದು 2.5 ಗ್ಲಾಸ್ ನೀರ್ ಹಾಕಾಕತ್ತೇನ್ರಿ. ಸ್ವಲ್ಪ ಗಟ್ಟಿನ ಹಾಲಿದ್ರ ಚಲೋ ಆಗ್ತದ ರೀ, ತೆಳ್ಳಗ ಇದ್ರ ಮತ್ತ್ ಪನ್ನೀರೆಲ್ಲ ಸರಿ ಬರೋದಿಲ್ರಿ. ಈಗ ನಾನು ಬರ್ಷನ್ ಹಚ್ಬಿಟ್ಟು ಹಾಲಿನ ಪೌಡರ್ನ ನೀರೊಳಗೆಲ್ಲ ಕರಗಿಸಿದ್ದೇನ್ರಿ. ಇದು ಈಗ ರೀ ಒಂದ್ ಕುದಿ ಬರುತ್ತನ ರೀ ಇದನ್ನ ನಾವು ಹಾಲ್ನ ಇದನ್ನ ಕಾಸ್ಬೇಕಾಗತ್ತ ರೀ. ಇದು ಸ್ವಲ್ಪ ಒಂದ್ ಕುದಿ ಬರುತ್ತನ ಕಾಯ್ಬೇಕ್ರಿ ಇದ. ನೀವು ನೋಡ್ಬೋದ್ರಿ, ಅದ್ ಕಾದ್ ಈಗ ಸ್ವಲ್ಪ ಹಾಲೆಲ್ಲ ಸ್ವಲ್ಪ ಮೇಲ್ಗಡೆ ಬರಾಕತೈತಲ್ರಿ. ಈಗ ನಾ ಅದಕ್ರಿ ಒಂದ್ ದೊಡ್ಡ ಗಾತ್ರದ ಲಿಂಬೆ ಹಣ್ಣು ತಗೊಂಡೇನ್ರಿ. ನೀವ ವಿನಿಗರನ್ನು ತಗೋಬೋದ್ರಿ, ನಾ ಲಿಂಬೆ ಹಣ್ಣಿನ ರಸ ಹಾಕಾಕತ್ತೇನ್ರಿ. ಹಾಕಿ ಇದನ್ನ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೊತ್ತು ಕಾಸ್ಬೇಕ್ರಿ. ಇದನ್ನ ಸ್ವಲ್ಪ ಎಲ್ಲಾನು ಹಾಲು ಇದ್ದಿದ್ದ ಒಡದ್ ಪನ್ನೀರ್ ಆಗ್ಬೇಕ್ರಿ. ಅದ ಚೆನ್ನಾಗಿ ಒಡಿಬೇಕ್ರಿ, ಅದ ಚಲೋ ತಮ್ಮಿ ಒಡಿಬೇಕ್ರಿ. ಅಲ್ಲಿ ತನಾನು ಇದನ್ನ ನಾವ ಕಾಸ್ಬೇಕಾಗತ್ತ ರೀ. ಮೀಡಿಯಂ ಫ್ಲೇಮ್ ಇಟ್ಕೊಂಡ್ ಮಾಡ್ರಿ, ಮತ್ತ್ ಹೈ ಫ್ಲೇಮ್ ಆದ್ರ ಉಕ್ಕುಕ್ ಚಾನ್ಸಸ್ ಇರ್ತದ. ಮತ್ತ್ ಉಕ್ಕಿತಂದ್ರ ನಿಮಗ ಎಲ್ಲಾ ಇದಾಗತ್ತಲ್ರಿ, ಅದಕ್ಕ ಮೀಡಿಯಂ ಫ್ಲೇಮ್ ಒಳಗ್ ಇಟ್ಕೊಂಡ್ ಮಾಡ್ರಿ. ಈಗ ನೀವು ನೋಡ್ಬೋದ್ರಿ, ಅಷ್ಟ್ ಚೆನ್ನಾಗಿ ಎಲ್ಲಾ ಹಾಲೆಲ್ಲ ಒಡ್ದೈತ್ರಿ. ಒಡೆದ ನೀರ ಮತ್ತ್ ಪನ್ನೀರ್ ಸಪ್ರೇಟ್ ಆಗೈತಲ್ರಿ, ಅಲ್ಲಿ ತನ ಒಡಸ್ಬೇಕ್ ಬೇಕ್ರಿ. ಈಗ ನಾವ್ ಅದನ್ನ ನೀರ ಮತ್ತ ಪನ್ನೀರ್ ಸಪ್ರೇಟ್ ಮಾಡ್ಬೇಕ್ರಿ. ಅದಕ್ಕ ಒಂದ್ ಬೋಗಾಣಿ ತಗೊಂಡಿನಿ, ಅದ್ರ ಮ್ಯಾಲ ಒಂದ್ ಸಾಣಿಗೆ ಇಟ್ಟೇನ್ರಿ. ಇಟ್ಟ ಅದ್ರ ಮ್ಯಾಲ ಒಂದ್ ತೆಳುವಂತದ ಕಾಟನ್ ಬಟ್ಟೆ ಹಾಕೇನ್ರಿ. ಹಾಕಿ ಈಗ ನಾವ್ ಅದ್ ಒಡಿಕೊಂಡಿರುವಂತ ಹಾಲನ್ನ ಇದ್ರೊಳಗ್ ಹಾಕಾಕತ್ತೇನ್ರಿ. ಹಾಕಿ ಇದು ಪನ್ನೀರ್ ಮತ್ತ ನೀರ ಸಪ್ರೇಟ್ ಆಗ್ಬೇಕ್ರಿ ಅದ. ನೋಡ್ರಿ, ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಅಂದ್ರ ನಿಮಗ ಹೆಂಗ್ ಮಾಡೋದಂತ ತಿಳಿತೈತ್ರಿ. ಈಗ ಅದನ್ನ ಹಾಕೇನ್ರಿ. ಈಗ ಅದ್ರದಾಗಿಂದ ನಾವು ನೀರೆಲ್ಲಾನು ತೆಗಿಬೇಕಾಗತ್ತೆ ರೀ. ಅದು ಫುಲ್ ಡ್ರೈ ಆಗ್ಬೇಕ್ರಿ. ಈಗ ಅದ್ ಪನ್ನೀರ್ನ ನಾವು ಒಂದ್ 3ರಿಂದ 4 ಸಾರಿ ಚೆನ್ನಾಗಿ ನೀರೊಳಗ್ ತೊಳಿಬೇಕ್ರಿ. ಯಾಕಂದ್ರ ರೀ ಅದ ಹುಳಿ ಇರ್ತಲ್ರಿ, ಲಿಂಬೆ ಹಣ್ಣು ಹಾಕಿರ್ತೀವಿ, ಅದೆಲ್ಲ ಹುಳಿ ಹುಳಿ ಹೋಗ್ಬೇಕ್ರಿ. ಅದಕ್ಕ ನಾವು 3ರಿಂದ 4 ಸಾರಿ ಅದನ್ನ ಚೆನ್ನಾಗಿ ತೊಳಿಬೇಕಾಗತ್ತ ರೀ. ಈಗ ತೊಳ್ದಿದ್ ಆಗೇತ್ರಿ. ಈಗ ಅದ್ರಾಗಿಂದ ಪೂರ್ತಿ ಎಲ್ಲಾ ನೀರ್ ಹೋಗ್ಬೇಕ್ರಿ. ಅದೆಲ್ಲ ಫುಲ್ ಡ್ರೈ ಆಗ್ಬೇಕ್ರಿ. ಅಲ್ಲಿ ತನ ಅದನ್ನ ಈ ತರ ನಾವ ಬಟ್ಟೆ ಹಿಂಗ ಎಲ್ಲಾ ಮಡಚ್ಬಿಟ್ರಿ ಅದನ್ನ ಚಲೋ ತಮ್ಮೆ ಹಿಂಡ್ಬೇಕ್ರಿ. ಹಿಂಡೆ ಅದ್ರಾಗಿಂದ ಎಲ್ಲಾ ಪೂರ್ತಿ ನೀರ್ ತೆಗಿಬೇಕ್ರಿ, ಇಲ್ಲಂದ್ರ ಅದು ಸರಿ ಬರೋದಿಲ್ರಿ. ಅದಕ್ಕ ನಾವೇನ್ ಮಾಡ್ಬೇಕಂದ್ರ ಈ ತರ ಅದನ್ನ ಹಿಂಡಿದ್ರ ಪೂರ್ತಿ ಅದ್ರಾಗಿಂದ ನೀರ್ ಹೋಗ್ತೈತ್ರಿ. ಪೂರ್ತಿ ನೀರ್ ಹೋತಂದ್ರ ಪನ್ನೀರು ಚಲೋ ಆಗ್ತೈತ್ರಿ, ಮತ್ತ್ ನಮಗ ಮಾಡಾಕುನು ಚಲೋ ಬರ್ತೈತ್ರಿ.
ಈಗ ನೋಡ್ರಿ, ನಾ ಪೂರ್ತಿ ಅದ್ರಾಗಿಂದ ನೀರೆಲ್ಲಾ ತೆಗ್ದೇನ್ರಿ. ನೋಡ್ರಿ ಯಾವ ತರ ಆಗೇತ್ರಿ ಪನ್ನೀರ. ಈಗ ಇದನ್ನ ನಾವೇನ್ ಮಾಡ್ಬೇಕ್ರಿ, ಇದನ್ನ ನಾವೀಗ ಸರಿತಾಗೆ ಈ ತರ ಕಟ್ಟಿಬಿಟ್ರಿ ಒಂದ್ ಅರ್ಧ ತಾಸ ಐತಲ್ರಿ, ನಾವ್ ಇದನ್ನ ತೂಗ್ ಬಿಡ್ಬೇಕ್ರಿ ಎಲ್ಲಾದ್ರೂ. ಒಂದ್ ಅರ್ಧ ತಾಸ ಅದ ಎಲ್ಲಾ ಕಂಪ್ಲೀಟ್ ಆಗಿ ನೀರ್ ಹೋಗ್ಬೇಕ್ರಿ ಅದು. ಅದಕ್ ನಾವ್ ಒಂದ್ ಅರ್ಧ ತಾಸ ಅದನ್ನ ತೂಗ್ ಬಿಡ್ಬೇಕ್ರಿ. ಎಲ್ಲಾ ಕಂಪ್ಲೀಟ್ ಆಗಿ ನೀರ್ ಹೋಗ್ಬಿಟ್ಟು ಪನ್ನೀರ್ ಐತಲ್ರಿ ಡ್ರೈ ಆಗ್ಬೇಕ್ರಿ. ಅಂದ್ರನ ನಿಮಗ ರಸಮಲೈ ಚಲೋ ಬರ್ತೈತ್ರಿ. ಒಂದ್ ಅರ್ಧ ತಾಸ ಬಿಟ್ ಅದನ್ನ ಎಲ್ಲಾದ್ರೂ ಕಟ್ಟಿಡ್ರಿ. ಈಗ ಅದನ್ನ ಕಟ್ಟಿಡ್ರಿ. ನಾವು ಈಗ ಮಲಾಯಿ ಯಾವ ತರ ಮಾಡೋದಂತ ನೋಡೋಣ ಬರ್ರಿ. ಮಲಾಯಿ ಮಾಡಾಕ್ರಿ ನಾ ಒಂದ್ ಬಟ್ಲ ಹಾಲಿನ ಪೌಡರ್ ತಗೊಂಡೇನ್ರಿ. ಇದನ್ನು ನಾವು ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಇದ. ಇದಕ್ ನಾ ಈಗ ರೀ ಒಂದ್ ಗ್ಲಾಸ್ ಅಷ್ಟ ನೀರ್ ಹಾಕಾಕತ್ತೇನ್ರಿ. ಹಾಕಿ ಮತ್ತ್ ಬರ್ಷನ್ ಹಚ್ಚಿಬಿಟ್ಟು ಇದನ್ನ ನೀರೊಳಗ ಹಾಲಿನ ಪೌಡರ ಕರ್ಗಿಸ್ಕೊಕತ್ತೇನ್ರಿ. ಇದು ಸ್ವಲ್ಪ ಗಟ್ಟಿ ಇತ್ತಂದ್ರನ ಚಲೋ ರೀ, ಮತ್ತ ತೆಳು ಆತಂದ್ರ ಸರಿ ಆಗಂಗಿಲ್ರಿ. ಹಾಲು ಗಟ್ಟಿ ಹಾಲು ಇತ್ತಂದ್ರನ ನಿಮಗ ಎಲ್ಲಾನು ಕರೆಕ್ಟ್ ಆಗಿ ಬರ್ತೈತ್ರಿ. ನೀರ್ ಬಾಳ್ ಹಾಕ್ಬ್ಯಾಡ್ರಿ, ಅಂದ್ರ ಅದು ಗಟ್ಟಿ ಹಾಲು ಆಗ್ತೈತ್ರಿ. ನೀರ್ ಬಾಳ್ ಹಾಕಿರಂದ್ರ ತೆಳು ಆಗ್ಬಿಡುತ್ರಿ, ಮತ್ತ್ ಸರಿ ಬರುದಿಲ್ರಿ. ಈಗ ಅದನ್ನ ನಾವ್ರಿ ಒಂದ್ 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಸ್ಬೇಕ್ರಿ. ಆಮೇಲೆ ರೀ ಒಂದ್ ಅರ್ಧ ಬಟ್ಲ ಸಕ್ರಿ ಹಾಕಾಕತ್ತೇನ್ರಿ ಅದಕ್ಕ. ಸಕ್ರಿ ಹಾಕ್ಬಿಟ್ರೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತ್ ಕುದಿಸ್ಬೇಕ್ರಿ ಅದನ್ನ. ಈಗ ರೀ ಅದಕ್ಕ ಒಂದ್ ಸ್ವಲ್ಪ ಏಲಕ್ಕಿ ಹಾಕಾಕತ್ತೇನ್ರಿ, ಫ್ಲೇವರ್ ಬರ್ಲಿ ಅಂತ. ಆಮೇಲೆ ಸ್ವಲ್ಪ ನಾನು ಬಾದಾಮ್ ಪುಡಿ ಮಾಡಿ ಇಟ್ಕೊಂಡು ಬಾದಾಮ್ ಹಾಕಾಕತ್ತೇನ್ರಿ. ನೀವು ಕೇಸರನ್ನು ಯೂಸ್ ಮಾಡ್ಬೋದ್ರಿ, ನಾ ಕೇಸರ್ ಯೂಸ್ ಮಾಡತ್ತಿಲ್ಲ. ಫ್ಲೇವರ್ಗೋಸ್ಕರ ನೀವು ಕೇಸರಿನೂ ಯೂಸ್ ಮಾಡ್ಬೋದ್ರಿ. ಒಂದ್ 15ರಿಂದ 20 ನಿಮಿಷ ಅದನ್ನ ಚೆನ್ನಾಗಿ ಕುದಿಸ್ರಿ. ಅದು ಸ್ವಲ್ಪ ಗಟ್ಟಿ ಆಗ್ಬೇಕ್ರಿ. ಮಲಾಯಿ ಸ್ವಲ್ಪ ಗಟ್ಟಿ ಇರ್ತೈತಲ್ರಿ, ಸ್ವಲ್ಪ ಗಟ್ಟಿ ಆತಂದ್ರ ರೀ ಟೇಸ್ಟಿ ಆಗಿರುತ್ತೆ ರೀ. ಈಗ ಅದನ್ನ ನಾವ ಕುದ್ಯಾಕ್ ಬಿಡೋಣ ರೀ. ಒಂದ್ ಕಡೆ ಇದನ್ನ ಕುದ್ಯಾಕ್ ಬಿಡೋಣ ರೀ. ಒಂದ್ ಕಡೆ ನಾವೀಗ ನೀರಿನ ಪಾಕ ಮಾಡಾಕ್ ಇಡೋಣ ರೀ. ಈ ಪಾಕಕ್ರಿ ನಾನು ಒಂದ್ ಗ್ಲಾಸ್ ಅಷ್ಟ ನೀರ್ ಹಾಕೊಂಡೇನ್ರಿ. ಒಂದ್ ಅರ್ಧ ಬಟ್ಟಲಷ್ಟ ಸಕ್ರಿ ಹಾಕಾಕತ್ತೇನ್ರಿ ಅದಕ್ಕ. ಒಂದ್ ಗ್ಲಾಸ್ ನೀರಿಗೆ ಒಂದ್ ಅರ್ಧ ಬಟ್ಲ ಸಕ್ರಿ ಹಾಕಾಕತ್ತೇನ್ರಿ. ಇದೇನ್ ನಮಗ ಉಂಡಿ ಕಟ್ಟಾಕದು ಮಾಡ್ತಾರಲ್ರಿ, ಆ ತರ ಎಲಿ ಪಾಕದು ಬೇಡ ರೀ. ನೀರ ಮತ್ತ್ ಸಕ್ರಿ ಕರಿಗೆ ಕುದಿಬೇಕಷ್ಟ ರೀ. ಈಗ ನೋಡ್ರಿ, ನಾವು ಇದ್ ತೂಗಿಟ್ಟಿದ್ವಲ್ರಿ ಪನ್ನೀರ, ಅದರ ರೆಡಿ ಆಗೇತ್ರಿ. ಈಗ ಅದನ್ನ ಬಿಚ್ಚಿ ನೋಡೋಣ್ರಿ, ಯಾವ ತರ ಎಲ್ಲಾ ನೀರೆಲ್ಲಾ ಹೋಗಿ ಹಂಗೈತ್ರಿ. ನೋಡ್ಬೋದ್ರಿ ನೀವು ಯಾವ ತರ ಎಲ್ಲಾ ಡ್ರೈ ಡ್ರೈ ಆಗೈತಂತ. ಕಂಪ್ಲೀಟ್ ಆಗಿ ಈಗ ನೀರ್ ಹೋಗೇತ್ರಿ. ನೀರೆಲ್ಲಾ ಹೋಗಿ ಯಾವ ತರ ಡ್ರೈ ಡ್ರೈ ಆಗೈತ್ ನೋಡ್ಬೋದ್ರಿ ನೀವ. ಈಗ ಇದನ್ನ ನಾವ ನಾದ್ಕೋಬೇಕಾಗತ್ತ ರೀ. ಫುಲ್ ಸ್ಮೂತ್ ಆಗ್ಬೇಕ್ರಿ ಅದ. ಅಲ್ಲಿ ತನ ನಾವ್ ನಾದ್ಕೋಬೇಕ್ರಿ. ಈ ತರ ರೀ ಅದನ್ನ ನಾದ್ಕೋಬೇಕ್ರಿ. ಸ್ವಲ್ಪ ಭಾರ ಹಾಕ್ಬಿಟ್ಟು ಬೆಣ್ಣೆ ತರ ಆಗೋ ತರ ನಾದ್ಕೋಬೇಕಾಗತ್ತ ರೀ. ನಮ್ ಉತ್ತರ ಕರ್ನಾಟಕ ಮಂದಿಗಂತೂ ರೊಟ್ಟಿ ಹಿಟ್ಟು ನಾದಿ ನಾದಿ ರೂಢಾನೇ ಇರುತ್ತ ರೀ. ಒಂದ್ 15ರಿಂದ 20 ನಿಮಿಷ ಚೆನ್ನಾಗಿ ನಾದ್ರಿ ಅದನ್ನ, ಅಂದ್ರನ ಚಲೋ ಬರ್ತೈತ್ರಿ. ಅದ ಪನ್ನೀರ್ ಏನೈತಲ್ರಿ, ನಾದಿ ಅದ ನಿಮಗ ಬೆಣ್ಣೆ ತರ ಆಗ್ಬೇಕ್ರಿ. ಫುಲ್ ಒಟ್ಟ ಬಿರುಕ್ ಬಿರುಕ್ ಬಿಡ್ಬಾರ್ದ್ರಿ ಅದ. ಬಿರುಕ್ ಬಿಟ್ರ ಅದ್ ಸರಿ ಆಗುದಿಲ್ರಿ. ನೀವು ನೋಡ್ಬೋದ್ರಿ, ಈಗ ನಾನ್ ನಾದ್ಕೊಂಡ್ ಇಟ್ಕೊಂಡೇನಲ್ರಿ, ಈ ತರ ನಾದ್ಬೇಕ್ರಿ ಅದನ್ನ.
ಸ್ವಲ್ಪ ಸ್ವಲ್ಪ ಪನ್ನೀರ್ ತಗೊಂಡೇನ್ರಿ. ತಗೊಂಡ್ ಅದನ್ನ ಈ ತರ ಉಂಡೆ ತರ ಮಾಡ್ಬೇಕ್ರಿ. ಉಂಡೆ ತರ ಮಾಡಿ ನೀವು ರಸಮಲೈ ನೋಡಿರ್ಬೋದು, ಚಪ್ಪಟಾಗಿರುತ್ತಲ್ರಿ, ಅದನ್ನ ಈ ತರ ಹೆಚ್ಚಕ್ಬೇಕ್ರಿ. ಈ ತರ ಎಲ್ಲಾ ಪನ್ನೀರನ್ನು ಈ ತರ ಮಾಡಿಟ್ಕೋರಿ. ಈಗ ನಾವು ನೀರ್ ಕಾಸಾಕ್ ಇಟ್ಟಿದ್ವಲ್ರಿ, ಅದ ಕುದಿಯಾಕತೈತ್ರಿ. ಈಗ ಅದಕ್ ನಾವು ಮಾಡಿಟ್ಕೊಂಡಿರುವಂತದ ಅವು ರೌಂಡ್ ರೌಂಡ್ ಅನ್ನು ಪನ್ನೀರ್ ಇದ್ರಾಗ ಹಾಕೋನೋರಿ. ಎಲ್ಲಾನು ಅದ್ರೊಳಗ್ ಹಾಕ್ಬಿಟ್ರಿ ಒಂದ್ 5 ನಿಮಿಷ ಅದನ್ನ ಕುದಿಯಾಕ್ ಬಿಡ್ಬೇಕ್ರಿ. ಒಂದ್ 5 ನಿಮಿಷ ಬಿಟ್ಟು ನೋಡ್ಬೋದ್ರಿ ನೀವ, ಎಲ್ಲಾ ನಮ್ಮ ಪನ್ನೀರ್ ಉಂಡೆಗಳು ಕುದ್ದ ಎಷ್ಟ್ ಚೆನ್ನಾಗಿ ಬಂದಾವಂತ ಅಂದ್ಬಿಟ್ರಿ. ಎಷ್ಟ್ ಚಲೋ ಆಗ್ಯಾವ ನೋಡ್ರಿ ಅವ, ಎಲ್ಲಾ ಉಬ್ಬಿ ಈಗೆಲ್ಲಾ ಇವ ಆಗೇತ್ರಿ ಇದ. ಇದನ್ನ ನಾವೀಗ ಒಂದೊಂದ ಒಂದೊಂದ ಪ್ಲೇಟ್ ಒಳಗ್ ತಕ್ಕೋಬೇಕ್ರಿ. ಈ ತರ ನೀರ ತೆಗೆದ್ಬಿಟ್ಟು ತಕ್ಕೋರಿ. ಈಗ ನಾವು ಮಲಾಯಿ ಇಟ್ಟಿದ್ವಲ್ರಿ, ಅದು ರೆಡಿ ಆಗೇತ್ರಿ, ಗಟ್ಟಿ ಆಗೇತ್ರಿ. ನೀವು ನೋಡ್ಬೋದು ಅದು ಗಟ್ಟಿಯಾಗಿ ರೆಡಿ ಆಗೇತ್ರಿ. ಈಗ ನಾವು ಮಾಡ್ಕೊಂಡಿರುವಂತ ರಸಗುಲ್ಲಗಳ್ರಿ ಇದ್ರೊಳಗ ಒಂದೊಂದ ಒಂದೊಂದ ಈ ತರ ಹಾಕ್ಬೇಕ್ರಿ. ತುಂಬಾನೇ ಟೇಸ್ಟಿ ಆಗಿರುತ್ತೆ ರೀ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ ರೀ. ಪದೇ ಪದೇ ಮಾಡ್ಕೊಂಡ್ ತಿನ್ಬೇಕು ಅನಿಸ್ತದ ರೀ, ಅಷ್ಟು ಟೇಸ್ಟ್ ಆಗಿರುತ್ತೆ ರೀ. ಈ ತರ ಇದನ್ನ ಹಾಕಿರಿ, ಒಂದ್ ನೈಟ್ ನೀವು ಇದನ್ನ ಬಿಡ್ರಿ, ಅಂದ್ರ ಎಲ್ಲಾನು ಒಳಗಡೆ ಹೀರ್ಕೊಂಡು ಚಲೋ ಆಗಿ ಬರ್ತಾವ್ರಿ. ನೋಡ್ಬೋದ್ರಿ ನೀವ ಎಷ್ಟ್ ಚಲೋ ಬಂದೈತ ಅಂತ ಅಂದ್ಬಿಟ್ರಿ ನಮ್ದು ರಸಮಲೈ. ತುಂಬಾನೇ ಟೇಸ್ಟಿ ಆಗಿರುತ್ತೆ ರೀ, ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ಸೇಮ್ ಹೊರಗಡೆ ಹೆಂಗ್ ಸಿಗುತ್ತಲ್ರಿ ಹಂಗ ಆಗೇತ್ ನೋಡ್ಬೋದ್ರಿ ನೀವ. ಟೇಸ್ಟುನು ಹಂಗ ಆಗಿರ್ತದ ರೀ. ನಿಮಗ್ ಭಾಳ ಇಷ್ಟ ಆಗ್ತೈತ್ರಿ ಇದು, ಟ್ರೈ ಮಾಡಿ ನೋಡ್ಬೋದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ರೀ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ ನೋಟಿಫಿಕೇಶನ್ಗಾಗಿ ರೀ ಬೆಲ್ ಐಕಾನ್ ಒತ್ತಿರಿ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿತ್ತು ಅನ್ನೋದ ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ. ಇನ್ನು ಮುಂದಿನ ವಿಡಿಯೋದಾಗ ಸಿಗೋಣ ರೀ. Thank you.